ಮೊಬೈಲ್ ಇಟ್ಕೊಂಡ್ರ ಎಲ್ಲವೂ ಕೊಡ್ತಾರೆ. ದಯವಿಟ್ಟು ಎಲ್ಲರೂ ಸಮಾಧಾನ ತಗೊಳ್ಳಿ.
ಮಲ್ಲಪ್ಪ.
ಮಲ್ಲಪ್ಪ ಯಾರು?
ದೇವಪ್ಪ ತಂದೆ ಮಲ್ಲಪ್ಪ.
ಇಲ್ಲ ಸರ್, ಇಲ್ಲಿ ಟಿಕ್ ಹಾಕೊಂಡ್ಬಿಡ್ರಿ ಸರ್, ಎಲ್ಲೆಲ್ಲಿ ಕೇಳ್ತಾರೆ ಅಲ್ಲಿ.
ಮಲ್ಲಪ್ಪ ತಂದೆ ಭೀಮಪ್ಪ. ಮಲ್ಲಪ್ಪ ಭೀಮಪ್ಪ.
1230 ತಗೋಪ್ಪ, ಎಲ್ಲ ನಿಂದು.
ಅಪ್ಪಾಜಿ ತಗೋ ತಗೋ ಫಸ್ಟ್.
ಸರ್ ಕೃಷ್ಣಪ್ಪ.
ಎಷ್ಟ ನೋಡ್ರಿ ಅವ್ರದ್ದು?
ಕೃಷ್ಣಪ್ಪದು ಬಂದು
ಇಲ್ಲಿ 1000 ರೂಪಾಯಿ.
ಕೃಷ್ಣಪ್ಪ.
ಕೃಷ್ಣಪ್ಪನ 1000 ರೂಪಾಯಿ.
ಬಸವರಾಜ್.
ಆ ಕಡೆ ಮುಂದೆ ಮುಂದೆ ಮಕ್ಕಳು ಮುಂದೆ ತಮ್ಮ ಮ್ಯಾಲಿಡು.
ಹಲೋ. ದೇವಪ್ಪ.
ಒಂದು ಫೋನ್ ಕೊಟ್ಬಿಡ್ರಿ ಸರ್.
ಫೋನಾ?
ಲಾವ ಮೊಬೈಲ್.
ಲಾವ ಮೊಬೈಲ್.
ನೆಕ್ಸ್ಟ್ ಹೇಳ್ರಿ. ನೀವು ಕೊಟ್ಟು ಟಿಕ್ ಮಾಡ್ಬೇಕಪ್ಪ.
ಪರಶುರಾಮ್.
670. ಯಾರು ಪರಶುರಾಮ್?
ಆಯ್ತು, ಕೊಟ್ಬಿಡು, ಅಲ್ಲಿ ಇಟ್ಬಿಡು.
ಶಿವಕುಮಾರ್ ನಾಗಪ್ಪ.
550. ಒಂದು ಸ್ಮಾರ್ಟ್ ಫೋನ್. ಸ್ಮಾರ್ಟ್ ಫೋನ್ ಫೋನ್ ಐತೆ ನೋಡ್ರಿ.
ಅಲ್ಲಿ ಹೆಸರು ಬರ್ದ್ಬಿಟ್ಟು ನೋಡಿ, ಯಾರಂತ ಹೆಸರು ಬರ್ದ್ಬಿಟ್ಟಿವಿ ಅಲ್ಲಿ, ಯಾರಂತ ಹೆಸರು ಬರ್ದಿವಿ, ಹೆಸರು ನೋಡಿ ತಗೊಳ್ರಿ.
ಪ್ರಮೋದ್ ನೀನಾ?
2450. ಪ್ರಮೋದ್ 2450.
ಪ್ರಮೋದ್ 2450 ನೋಡಲ್ಲ.
2450. ಇದು ಯಾರು?
ನಂದು 1800 ರೂಪಾಯಿ ರೊಕ್ಕ, 1200 ಬರ್ತಾರ ಅದ್ರಾಗ.
ಕರೆಕ್ಟ್ ಅದನ್ನ ಏನ್ ಕೇಳ್ಬೇಕು? ಯಾವ ಮತ್ತೆ 1 ರೂಪಾಯಿ ಅವ್ರ ಕಡೆಯಿಂದ ದಂಡ ತಗೊಳ್ಳಂತ ವಿಚಾರ ಅಲ್ಲ ಅದು.
ಅದು ಮತ್ತೆ ಮಲ್ಲಯ್ಯ
ಅವ್ರ ಕ್ಷಮೆ ಕೇಳ್ಯಾರ ಅಂದ್ರೆ ಅದು ಕ್ಷಮೆನ ಅದು. ಆದ್ರೆ ಯಾರ ಕಡೆ ಮತ್ತೆ ಸುಳ್ಳು ಹೇಳಿ ನಾನು 500 ಇತ್ತು 1000 ನಂದು ಜಾಸ್ತಿ ಇತ್ತು ಅಂದ್ರೆ ಯಾವ ಹೇಳಂಗಿಲ್ಲ. ನಿಮ್ಗೆ ಎಷ್ಟಿತ್ತು ಅಷ್ಟೇ ಹೇಳ್ಬೇಕು.
ಕರೆಕ್ಟ್ ಆಗಿ ನೋಡ್ರಿ.
ನನ್ನ ಅದ್ರಾಗ 1500 ಯಾಕೆ?
1500 ಅವು ಮ್ಯಾಲೆ ಚಿಲ್ಡ್ರ ಇದ್ವು ಬಿಡು. ಚಿಲ್ಡ್ರ ಅವು ಎಷ್ಟ ಒಂದು 100 ಒಳಗ ಇದ್ವು.
ದೇವಪ್ಪದ್ ಎಷ್ಟೈತ್ ನೋಡ್ರಿ ಸರ್.
100 ಒಳಗ 100 ಒಳಗ ಇದ್ವು.
7280.
ದೇವಪ್ಪ ತಗೋರಿ.
ಪ್ರಮೋದ.
ಪ್ರಮೋದ ಯಾರು?
ಇಲ್ಲೇ ನಾನು.
ಕೃಷ್ಣಪ್ಪ ಬಸವರಾಜ್. ಬಸವರಾಜ್.
ಪರಶುರಾಮ.
ಪರಶುರಾಮ.
ಶಿವಕುಮಾರ್ ನಾಗಪ್ಪ.
ಶಿವಕುಮಾರ್.
ಮಲ್ಲಪ್ಪ.
ಮೊಬೈಲ್ ಯಾರು? ಮಲ್ಲಪ್ಪ.
ಅದ ನಮ್ಮ ದುಡ್ಡು.
ದೊಡ್ಡ ಮೊಬೈಲ್ ಯಾರ್ದು?
ಮೊಬೈಲ್ ಯಾರು ನೀವು ಹೇಳ್ಕಿಸ್ ಕೊಟ್ಬಿಡು.
ದೊಡ್ಡದು ಯಾರ್ದು ಫೋನ್? ಈ ಸಣ್ಣ ಯಾರ್ದು?
ಇಡಿ ಮಾಮ.
ಸಾಮಗ್ರಿಗಳು ಯಾರು ಅಂತ ಗೊತ್ತಾದ್ವಾ?
1800 ರೂಪಾಯಿ ದುಡ್ಡ ಕರೆಕ್ಟ್ ಇತ್ತ?
ಸತ್ಯವಾದ ಮಾತು. ನನಗೆ ಮಲ್ಲ ತಪ್ಪದ್ರೆ ನನಗೆ ಶಿಕ್ಷೆ ಕೊಡ್ಲಿ.
ಚೆಕ್ ಮಾಡಿದವ್ರು ಯಾರು ಪರ್ಸ್?
ಒಂದ್ ಸೆಕೆಂಡ್ ದಯವಿಟ್ಟು. ನಾನು 503 ನೋಟು ಏನು 503 100 3 ನೋಟು.
ಎಲ್ಲರೂ ಕರೆಕ್ಟ್ ಐತೆ, ಅವ್ರದ್ದೊಬ್ಬರು ಹೆಂಗೆ ಇದು ಮಾಡ್ತೀವಿ ಹಂಗಾಗಿ
ಅಲ್ಲಿದೆ ನೋಡ್ರಿ. ಅವ್ರು ನನ್ನ ಪರ್ಸ್ ಪೂರಾ ಓಪನ್ ಮಾಡಿದ್ದು. ನಾನು ಅವಾಗ ಹೇಳಿನಿ ಸರ್, ನಂದು 1800 ದುಡ್ಡು ಅಂತ ಹೇಳಿ ನಾನು ರಾತ್ರಿನ. ಹಾಂ, 1800 ದುಡ್ಡು ನಂದು ಅಂತ ಹೇಳಿನಿ. 503 ನೋಟ್ ನಾನು 103.
ಈ ಪ್ರಮೋದ್ ಅಜ್ಜರ್ರಿ 700 ಅಂದ್ರೆ 700 ಅಂದ್ರೆ 2700 ಅಂತ ನ್ಯಾಯ ಮಾಡಿದ. ಏ ಸಾರಿ ಸಾರಿ ಅಂತ ಇವ್ರು ಒಪ್ಕೊಂಡ್ರು.
ಅಲ್ಲ, ಬರ್ದ ಸೈಡ್ ಗೊತ್ತಿಲ್ಲ.
700 ಅಂದ್ರೆ ಬರೀ 700 ಅಂದ್ರೆ 2700 ಅಂದ್ರೆ ಸಾರಿ ಅಂತ ಒಪ್ಕೊಂಡ್ರು.
ಎಲ್ಲರೂ ಅಂದ ಬ್ಯಾಗ ರೊಕ್ಕ ಚಿಲ್ಲರ ಆಗ್ತಾವ, ಹೆಚ್ಚು ಕಡಿಮೆ ಆಗ್ತದ, ಸಮಾಧಾನ ಮಾಡ್ಕ್ರಿ.
ದುಡ್ಡು ಬರ್ಬೇಕಪ್ಪ.
1800 ದುಡ್ಡು ಎಷ್ಟಿಲ್ಲ, 1200.
1200 ಐತೆ, 1200 ಈಗ ಎಷ್ಟೈತೆ?
ಬಿಡು ಹೋಲಿವ ಮಲಯ.
ನಾಲ್ಕು ಕೊಡ್ತೀನಿ.
ಬಿಡ.
ಭಿಕ್ಷೆ ಕೊಟ್ಟಿವಿ ಅಂದ್ಕೊಂಬಿಡ್ರಿ ನೀವು.
ನಾಲ್ಕು ಕೊಡ್ತೀನಿ.
ಭಿಕ್ಷೆ ಕೊಡ್ತೀನಿ ಅಂತ ಹೇಳಿ ನಾನು ಅವತ್ತನೇ ಭಿಕ್ಷೆ ಆಗಾಗ ಹೇಳಿ, ಭಿಕ್ಷೆ ಕೊಡ್ತೀನಿ ಅಂತ ಹೇಳಿ ನಾನು.
ನಾಲ್ಕು ಕೊಡ್ತೀನಿ.
ಭಿಕ್ಷೆ ಕೊಡ್ತೀನಿ ಅಂತ ಹೇಳಿನ್ರಿ ನಾನು.
ಅಲ್ಲ ಸಾಯ್ತು, ಕೊಟ್ಟಿದ್ದೀಗ.
ಕೊಟ್ಟು ಹೋತು, ಕೊಟ್ಟು ಹೋತು. ನಮಸ್ಕಾರ
ಎದ್ದೇಳ್ರಿ. ಶಿವಮೈಲಾರ್ಲಿಂಗ್ 7 ಕೋಟಿ 7 ಕೋಟಿ.
ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ.
ಆದ್ರೂ ಮೈಲಾರಲಿಂಗ ಅವ್ರ ಮ್ಯಾಗ ಅದೇನ್ರಿ. ಯಾಕಪ್ಪ ಅಂದ್ರ
ಸರ್, ಮಲಯ್ಯನ ನಮ್ಗೆ ಇಲ್ಲಿ ದೊರಕಿದ. ಇವತ್ತು ಮಲೈ ಇಲ್ಲೇ ಪ್ರತ್ಯಕ್ಷ ಅಲ್ಲಿನ ಮಲಯ ಪಕ್ಕ ಮಲಯ ಇಲ್ಲಿ.
ಬರ್ರಿ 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 ಗೊಲ್ಲಪ್ಪ.
ಕಾಲಿಗೆ ನಾವು ಅದನ್ನ ತೀರ್ಮಾನ ತಗೊಂಡಿವಿ.
ನಡಪ್ಪ.
ಇಲ್ಲೇ ಅದಾನ ಸತ್ಯಕ್ಕ. ನಾವು ಗುಡ್ದಾಗಿಲ್ಲ ಅಂತ ವಿಚಾರ ಮಾಡಿದ್ವಿ. ಇಲ್ಲಿ
ಬರ್ರಿ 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 ಬಾಜ.
ಕರ್ಕ ಮಜಾ.
ಯಾಕೆ ಬಾ ನಮ್ ಗೌರವ ಕೊಡ್ಸಿದ್ನಲ್ಲ.
ಅವ ಮಾಡ್ಯಾನ ನಮ್ಮನ್ನ, ಮಲಯ ಮಾಡ್ಯಾನ.
ಅಲ್ಲಿ ಅಲ್ಲಿ ಗಿಡಕ್ಕೆ.